ಗೆಸ್ಟ್ ಲೆಕ್ಚರರ್ ಪರವಾಗಿ ನಾನು ಸುಮಾರು ಕೋರ್ಟಲ್ಲಿ ಮತ್ತು ಸಾಕಷ್ಟು ಪ್ರತಿಭಟನೆ ಮಾಡಿ ಆ ಗೆಸ್ಟ್ ಫ್ಯಾಕಲ್ಟೀಸ್ಗೆ, ಅತಿಥಿ ಉಪನ್ಯಾಸಕರಿಗೆ ನ್ಯಾಯ ಕೊಡಿಸೋದ್ರಲ್ಲಿ ಸತತವಾಗಿ ಕಾನೂನು ರೀತಿಯಲ್ಲಿ ಆಗಿರ್ಬೋದು, ಹೋರಾಟದ ಮುಖಾಂತರ ಆಗಿರ್ಬೋದು, ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದ್ವಿ. ಇವತ್ತು ನಮಗೆ ಇಂಟರಿಮ್ ರಿಲೀಫು ಕೂಡ ವಿದ್ಯಾರ್ಥಿಗಳ ಪರವಾಗಿ 10,000 ಜನ ಗೆಸ್ಟ್ ಫ್ಯಾಕಲ್ಟೀಸು, ಅಂದರೆ UGC qualified ನೆಟ್ಟು, ಸ್ಲೆಟ್ಟು ಮತ್ತು PhD ಹೋಲ್ಡರ್ಸ್ಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ ಸತತವಾಗಿ ನಾವು ಹೋರಾಟ ಮಾಡಿ ನಾವು ಇಂಟರಿಮ್ ರಿಲೀಫು ಹೈಕೋರ್ಟಲ್ಲಿ ನಮ್ಮ ಪರವಾಗಿ ಬಂತು. ಅದು ಡಿವಿಷನ್ ಬೆಂಚಲ್ಲಿ. ಅದನ್ನು ಮಾನ್ಯ ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವರು ಫಾಲೋ ಮಾಡಿರಲಿಲ್ಲ. ಅದ್ರ ನಂತರ ನಾವು ಸಾಕಷ್ಟು ವಿಡಿಯೋ ಮುಖಾಂತರ ಮತ್ತೆ ಪ್ರತಿಭಟನೆ ಮಾಡಿ ಮತ್ತೆ ಕೋರ್ಟ್ ಮುಖಾಂತರ ತಿರ್ಗಾ ಮತ್ತೆ ಫೈನಲ್ ಆರ್ಡರ್ ಬಂತು. ಫೈನಲ್ ಆರ್ಡ್ರು ಬರೋದಕ್ಕೆ ಮೊದಲು ಫೈನಲ್ ಆರ್ಡರ್ ನಮ್ಮ ಕಡೆನೇ ಬಂತು. ಆದರೂ ಡಿವಿಷನ್ ಬೆಂಚಲ್ಲೂ ಕೂಡ ನಮ್ಮ ಕಡೆನೇ ಬಂದರೆ, ಈ ಒಂದು ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರ AGENT ನನ್ನ ಮೇಲೆ ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ, ಆ AGENT ಬಂದು ಚಿಕ್ಕಬಳ್ಳಾಪುರದಲ್ಲಿ ಇರ್ತಾರೆ. ಆದರೆ ಇಲ್ಲಿ ಅವ್ರು ಕಂಪ್ಲೇಂಟ್ ಮಾಡೋದು ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ. ಯಾರ ವಿರುದ್ಧ? ನನ್ನ ವಿರುದ್ಧ. ನಾನು ಮಾಡ್ತಾ ಇರೋದು 10,000 ಜನ ಗೆಸ್ಟ್ ಫ್ಯಾಕಲ್ಟೀಸ್ಗೆ ಒಂದು ಕ್ವಾಲಿಫೈಡ್ UGC guidelines ಪ್ರಕಾರ ನಾವು ಅವ್ರ UGC guidelines ಪ್ರಕಾರ ನೀವು ಗೆಸ್ಟ್ ಫ್ಯಾಕಲ್ಟೀಸ್ನ ತಗೊಬೇಕು ಅಂತ ಹೇಳಿ ಹೋರಾಟ ಮಾಡಿದ್ದು. ಇವತ್ತು ನಮ್ಮ ಪರವಾಗಿ 10,000 ಜನಕ್ಕೆ ನ್ಯಾಯನೂ ಸಿಕ್ಕಿದೆ, ಅದು ಕ್ವಾಲಿಫೈಡ್ ಆಗಿರೋ ಪರವಾಗಿ. ಆದರೆ ಈ ನ್ಯಾಯ ಸಿಕ್ಕಿರೋದು ಅವ್ರನ್ನ ಅವರು ಸಮರ್ಥಿಸ್ಕೊಳೋದಕ್ಕೆ ಆಗ್ತಾ ಇಲ್ಲ. ಉನ್ನತ ಶಿಕ್ಷಣ ಸಚಿವರು ಅವರು ನಮ್ಮ ವಿರುದ್ಧ ಈ ಒಂದು ಸಂತೋಷ್ ಕುಮಾರ್ ಅಂತ ಹೇಳಿ ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ ನನ್ನ ವಿರುದ್ಧ ನಮ್ಮ ಏನೋ ಯಾವ ರೀತಿ ಕಂಪ್ಲೇಂಟ್ ಮಾಡಿದ್ದಾರೆ ಅಂತಂದ್ರೆ, ನನ್ನ ಹತ್ರ ದಾಖಲೆ ಇಲ್ಲದೆ ಇವರು ಎಂ ಸಿ ಸುಧಾಕರ್ ಅವ್ರ ವಿರುದ್ಧ ಮಾತಾಡಿದ್ದಾರೆ, ವಿಡಿಯೋ ಮುಖಾಂತರ ವಿದ್ಯಾರ್ಥಿಗಳನ್ನ ದಂಗೆ ಏಳಿಸೋದಕ್ಕೆ ಮಾತಾಡಿದ್ದಾರೆ ಅಂತೇಳಿ. ನನ್ನ ಹತ್ರ ಪೂರ್ತಿ ವಿತ್ ಎವಿಡೆನ್ಸ್ ನಾನು ಮಾತಾಡಿದ್ದೀನಿ. ಹನುಮಂತ್ ಗೌಡ ಕಲ್ಮನಿ ಅಂತ ಹೇಳಿ ಒಂದು FIR ಆಗಿದೆ. ನಿಮಗೆ FIR copy ತೋರಿಸ್ತೀನಿ ನಿಮಗೆ. ಈ ಒಂದು FIR ಕಾಪಿಯಲ್ಲಿ ಏನಿದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಹನುಮಂತ್ ಗೌಡ ಕಲ್ಮನಿ ಇವು ಸಂಘದ ಅಧ್ಯಕ್ಷ, ಕಲ್ಮನಿ ಕಾರ್ಯದರ್ಶಿ ಮತ್ತು ಪೀಟರ್ ವಿನೋಚಂದ್ರ ಇವರೆಲ್ಲ ಏನ್ ಮಾಡಿದಾರೆ ಅಂತ ದುಡ್ಡಿಸ್ಕೊಂಡು, ಇವರೆಲ್ಲ ಸಹೋದರ ದುಡ್ಡಿಸ್ಕೊಂಡು ಈ ಒಂದು ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸ್ತೀನಿ, ಅತಿಥಿ ಉಪನ್ಯಾಸಕರನ್ನ ಕಾಯಂಗೊಳಿಸ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬೊಬ್ಬರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡಿಸ್ಕೊಂಡು ಇದ್ರಲ್ಲಿ ಯಾರ್ಯಾರ ಹೆಸರು ಮೆನ್ಷನ್ ಮಾಡಿದ್ದಾರೆ ಅಂತಂದ್ರೆ ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್, ಉನ್ನತ ಶಿಕ್ಷಣ ಸಚಿವರು ಮತ್ತೆ ಆಯುಕ್ತರು ನಿರಂತರ ಅವ್ರ ಜೊತೆ ಸಂಪರ್ಕ ಇದೀವಿ ಅಂತ ಹೇಳ್ಬಿಟ್ಟೆ ಒಂದು ಅಭ್ಯರ್ಥಿ ಯಾರು ದುಡ್ಡು ಕೊಟ್ಟಿದ್ದಾನ ಆ ಅಭ್ಯರ್ಥಿ ಕಂಪ್ಲೇಂಟ್ ಮಾಡಿದ್ದಾರೆ ಎಲ್ಲಿ? ಶಿವಮೊಗ್ಗ ಪೊಲೀಸ್ ಸ್ಟೇಷನ್ ಅಲ್ಲಿ. ಇಷ್ಟೆಲ್ಲ ಆದ್ರೂ ನಾನು ಆಧಾರ ಇಟ್ಕೊಂಡು ನಾನು ಮಾತಾಡಿರೋದು, ಮತ್ತೆ ನಾನು ಪ್ರೆಸ್ ಮೀಟ್ ಕೂಡ ಮೀಟ್ ಮಾಡಿದ್ದೀನಿ. ಸಾಕಷ್ಟು ನ್ಯೂಸ್ ಪೇಪರಲ್ಲೂ ಕೂಡ ಬಂದಿದೆ. ನ್ಯೂಸ್ ಪೇಪರಲ್ಲಿ ಬಂದಿರೋದು ನೋಡಿ, ಇದೆಲ್ಲ ಎಷ್ಟು ದುಡ್ಡು ಕೊಟ್ಟಿದಾರಲ್ಲ, ದುಡ್ಡು ಕೊಟ್ಟಿರೋದು ಲಿಸ್ಟ್ ಇದು. ಇವ್ರದೆಲ್ಲ phone number with phone number ಇದೆ. ಎಲ್ಲೆಲ್ಲಿ ಫೋನ್ ಟ್ರಾನ್ಸ್ಫರ್ ಮಾಡಿರೋದು, ಟ್ರಾನ್ಸ್ಫರ್ ಮಾಡಿರೋ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ಸ್ ಕೂಡ ಇದೆ. ಟ್ರಾನ್ಸಾಕ್ಷನ್ ಎಷ್ಟೆಷ್ಟು ಟ್ರಾನ್ಸ್ಫರ್ ಆಗಿದೆ ಅಂತೇಳಿ ನಿಮ್ಗೆ ಇಲ್ಲೇ ಕಾಣಿಸ್ತಾ ಇದೆ. ಇದಕ್ಕಿಂತ ಬೇರೆ ಏನಾದರೂ ಬೇಕಾ? ನೀವೇ ಯೋಚನೆ ಮಾಡಿ. ಒಬ್ಬೊಬ್ಬರು 3.5 ಲಕ್ಷ ದುಡ್ಡು ಅಮೌಂಟ್ ಪೇಯ್ಡ್ 3.5 ಲಕ್ಷ. ನೋಡಿ ಇಲ್ಲೆಲ್ಲ ಎಷ್ಟು ಜನ ಇದಿದೆ, ಸುಮಾರು ಜನ ಕೊಟ್ಟಿದ್ದಾರೆ, ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ ಇವರು. ಯಾರ ಹೆಸರು ಹೇಳ್ಕೊಂಡು ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವ್ರ ಹೆಸರು ಹೇಳ್ಕೊಂಡು. ಆದರೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ. ನಾನು ಸುಮ್ಮನೆ ಬಿಡ್ತೀನಾ? ನನಗೆ ಸಾಕಷ್ಟು ವಿದ್ಯಾರ್ಥಿಗಳ ಪರವಾಗಿ ಹೋರಾಟ ಮಾಡೋದಕ್ಕೆ ಟೈಮ್ ಇಲ್ಲ. ಎಷ್ಟೊಂದು ಟೈಮುನ ನನ್ನ ಟೈಮು ವೇಸ್ಟ್ ಮಾಡಿದ್ದಾರೆ ಇವರು. ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರು ಒಬ್ಬ AGENT ಇಟ್ಕೊಂಡು ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ರೆ, ಈ ಥರ ಕಂಪ್ಲೇಂಟ್ 100 ಕೊಟ್ಟರು ನನ್ನ ತಲೆನೇ ಕೆಡ್ಸ್ಕೊಳಲ್ಲ. ಏನೋ BNS 351 1/B ಅಲ್ಲಿ ನೀವು ನನ್ನ ಏನು ವಿತೌಟ್ ಎವಿಡೆನ್ಸ್ ಇಲ್ದಿರಾ ನೀವು ಮಾತಾಡಿದಿರಾ ಅಂತ ಹೇಳಿ ಸಂತೋಷ್ ಕುಮಾರ್ ಕಡೆಯಿಂದ ನೀವು ಕಂಪ್ಲೇಂಟ್ ಕೊಡ್ಸಿದ್ದೀರಾ. ನಾನು ರಿಟರ್ನ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅವ್ರ ವಿರುದ್ಧ. ಏನಂದರೆ ಫಾಲ್ಸ್ ಚಾರ್ಜು ಮತ್ತು ಡಿಫಾರ್ಮೇಷನ್ ಕೇಸ್ ಹಾಕಿದ್ದೀನಿ. BNS 240 ಮತ್ತು 248 ಮತ್ತು 356 ಅವ್ರ ವಿರುದ್ಧ ಡಿಫಾರ್ಮೇಷನ್ ಕೇಸು ಹಾಕಿದ್ದೀನಿ. ಮತ್ತು ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ 30ನೇ ತಾರೀಕು ಲಾಸ್ಟು ಅಕ್ಟೋಬರಲ್ಲಿ 30/10/2024 25ರಂದು ನಾನು ಅವ್ರ ವಿರುದ್ಧ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದೀನಿ. ಅದ್ರ ವಿರುದ್ಧ ಸೀರಿಯಸ್ ಆಗಿ ತನಿಖೆ ತೊಗೊಬೇಕು. ಮಾನ್ಯ ಕಮಿಷನರ್ಗೂ ನಾನು ಮನವಿ ಮಾಡ್ಕೊತೀನಿ, ಇನ್ಸ್ಪೆಕ್ಟರ್ ಆದಂಥ ಕುಮಾರಸ್ವಾಮಿ ಸರ್ಗೂ ಮನವಿ ಮಾಡ್ಕೊತೀನಿ, ಮತ್ತು ಮಾನ್ಯ ಗೃಹ ಸಚಿವರಾದಂಥ ಹೋಮ್ ಮಿನಿಸ್ಟ್ರಿಗೆ ಈ ಒಂದು ಕೇಸ್ನ ಸೀರಿಯಸ್ ಆಗಿ ಪರಿಗಣಿಸಿ ಯಾವ್ಯಾವ ರೀತಿ ಇವರು ನನ್ನ ಫಾಲ್ಸ್ ಚಾರ್ಜ್ ಮಾಡಿದ್ದಾರೆ, ಇವ್ರ ವಿರುದ್ಧನ ಕ್ರಮ ತಗೊಬೇಕು. ಉನ್ನತ ಶಿಕ್ಷಣ ಸಚಿವರಾದಂಥ ಎಂ ಸಿ ಸುಧಾಕರ್ ಅವರ ವಿರುದ್ಧ, ಇವ್ರ ವಿರುದ್ಧ ಕ್ರಮ ತಗೊಂಡ್ಲೇಬೇಕು. ಮಾನ್ಯ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ನಾನು ಮನವಿ ಮಾಡ್ಕೊತೀನಿ. ಈ ಥರ ಸಚಿವರು ನಮ್ಮ ರಾಜ್ಯಕ್ಕಲ್ಲ, ನಮ್ಮ ದೇಶಕ್ಕೆ ಬೇಡ. ಯಾಕೆ ಅಂತಂದರೆ ಈ ರೀತಿ ಭ್ರಷ್ಟಾಚಾರದ ಮುಖಾಂತರ ಕೋಟಿ ಕೋಟಿ ಲೂಟಿ ಮಾಡೋ ಸಚಿವರು ನೀವು ಇಟ್ಕೊಂಡು ಹೆಂಗೆ ಸರ್ಕಾರ ನಡೆಸ್ತಿದ್ದೀರಾ ಅಂತ ಹೇಳಿ ನನಗಂತೂ ಅರ್ಥ ಆಗ್ತಿಲ್ಲ. ಇವ್ರ ಮೇಲೆ ಸೀರಿಯಸ್ ಆಗಿ ಕ್ರಮ ತಗೊಬೇಕು. ನನ್ನಲ್ಲಿರೋ ನನಗೆ ಟೈಮೇ ಇಲ್ಲ, ಆ ಥರ ಟೈಮ್ನ ನನ್ನ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ ಇವರು. ಸುಮ್ಮನೆ ಸುಮ್ಮನೆ ಅಲಿಗೇಷನ್ ಮಾಡ್ತಿದ್ದಾರೆ. ನಾನಂತೂ ಇವ್ರನ್ನ ಸುಮ್ಮನೆ ಮಾತ್ರ ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ. ನಾನು ಯಾರೇ ಆಗಲಿ ನಮ್ಮ ವಿರುದ್ಧ ಮಾತಾಡಿದ್ರೆ, ನಮ್ಮ ವಿರುದ್ಧ ಕಂಪ್ಲೇಂಟ್ ಮಾಡಿದ್ದಾರೆ ಅಂತಂದರೆ ನಾವು ಅವ್ರ ವಿರುದ್ಧ ಸೀರಿಯಸ್ ಆ್ಯಕ್ಷನ್ ತೊಗೊಂಡೇ ತೊಗೊತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಇದು ವಾರ್ನಿಂಗು. ಯಾಕೆ ಅಂತಂದರೆ ಮುಂದೆ ಯಾವುದಕ್ಕೂ ಅಷ್ಟೇ, ಯಾವುದೇ ವ್ಯಕ್ತಿಗಳು ಸುಮ್ಮನೆ ಸುಮ್ಮನೆ ಫಾಲ್ಸ್ ಅಲಿಗೇಷನ್ ಆಗಿರ್ಬೋದು, ಫಾಲ್ಸ್ ಚಾರ್ಜು ಮತ್ತು ಫಾಲ್ಸ್ ಕಂಪ್ಲೇಂಟ್ ಇರೋ ಫಾಲ್ಸ್ FIR ಏನಾದರೂ ಮಾಡ್ತೀನಿ ಅಂತಂದರೆ ಅವ್ರ ವಿರುದ್ಧ ನಾನಂತೂ ಸುಮ್ಮನೆ ಬಿಡಲ್ಲ. ಯಾರೇ ಆಗಿರ್ಬೋದು, ಜೆನ್ಯೂನು ವಿತ್ ಎವಿಡೆನ್ಸ್ ಪ್ರಕಾರ ನಾನು ಮಾತಾಡ್ತಾ ಇದ್ದೀನಿ. ವಿತ್ ನನ್ನ ಕಾನ್ಸ್ಟಿಟ್ಯೂಷನ್, ವಿತ್ ಕಾನ್ಸ್ಟಿಟ್ಯೂಷನ್ ಲಿಮಿಟು ನಾನು ಹೋರಾಟ ಮಾಡ್ತಾ ಇದ್ದೀನಿ. ಅದನ್ನ ಬಿಟ್ಟು ಬೇರೆ ನಾವೇನೂ ಮಾಡಿಲ್ಲ. ಆದರೆ ನೀವು ಸುಮ್ಮನೆ ಸುಮ್ಮನೆ FIR ಹಾಕಿದ್ರೆ ನಾನಂತೂ ಸುಮ್ಮನೆ ಇರಲ್ಲ. ನಾನಂತೂ ಸೀರಿಯಸ್ ಆಗಿ ಆ್ಯಕ್ಷನ್ ತೊಗೊಂಡೇ ತೊಗೊತೀನಿ. ಎಲ್ಲರೂ ಯಾರೇ ಆಗಿರ್ಬೋದು, ಅದು ಎಂಥ ವ್ಯಕ್ತಿ ಆಗಿದ್ರು ನಾನಂತೂ ಸುಮ್ಮನೆ ಬಿಡಲ್ಲ. Thank you, ನಮಸ್ಕಾರ.